ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಿಡುಗಡೆ ಮಾಡಿರೋ ಆ ಮೂರು ವಿಡಿಯೋಗಳಲ್ಲಿ ಏನಿದೆ ಅಂತ ಗೊತ್ತಾ? ಬುರುಡೆ ಗ್ಯಾಂಗ್ ಅಂತ ಹೇಳ್ತಾ ಇರೋರ ಬಾಯಿಯನ್ನ ಮುಚ್ಚಿಸೋ ಚಿನ್ನಯ್ಯನ ಸ್ಫೋಟಕ ವಿಡಿಯೋ ಇದು. ನಮಸ್ಕಾರ. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಸದ್ಯ SIT ಈ ಪ್ರಕರಣದ ತನಿಖೆಯನ್ನ ನಡೆಸ್ತಾ ಇದೆ. ದಿನ ಕಳೆದಂತೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೊಸ ಹೊಸ ಮಾಹಿತಿಗಳು ಆಚೆಗೆ ಬರ್ತಾ ಇದೆ. ಇನ್ನು ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ಸಾಕ್ಷಿದಾರನಾಗಿ ಬಂದು ಈಗ SIT ಬಂಧನದಲ್ಲಿರೋ ಚಿನ್ನಯ್ಯ ಹಾಗೂ ಚಿನ್ನಯ್ಯನ ಪತ್ನಿ ಹಾಗೂ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂತು ಮಾತಾಡಿರೋ ವಿಡಿಯೋ ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಚರ್ಚೆಗಳು ಕೂಡ ಶುರುವಾಗಿದೆ. ಹೌದು, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದ್ಯ ಸಾಮಾಜಿಕ ಮಾಧ್ಯಮದಲ್ಲಿ ಒಂದು ವಿಡಿಯೋ ಅತಿ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಾ ಇದೆ. ಏನದು ವಿಡಿಯೋ ನೋಡ್ಕೊಂಡ್ ಬನ್ನಿ.
ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು, ಅಲ್ಲಿಗೆ ಪೊಲೀಸ್ ಯಾರು ಬರುದಿಲ್ಲ. ನನ್ನನ್ನು ಊತಾಕ್ಲಿಕ್ಕೆ ಬಿಡ್ತಾರೆ, ಊತಾಕಿ ನಾನು ನನ್ನಷ್ಟಿಗೆ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವ ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುವುದಿಲ್ಲ
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬೈನವರು ಹೋದ್ರು ರಾತ್ರಿ. ಆಗ ಹೂವಪ್ಪ ಇದ್ರು, ಸೂಪರೇಶ್ವರ ಅಂತ, ಹೂವಪ್ಪ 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 ಅಂತ ಹೇಳಿ ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬೊಳ್ಳಲ್ಲಿ ಸುತ್ತಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಅವಾಗ ನನ್ನ ಕೈಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ, ಕಾಂಪೌಂಡರ್ ಬಂದದ್ದು, ಡಾಕ್ಟರ್ ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಏನೋ ಅವರ ಲೋಕಲ್ ಕಲಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಲಿಸಿಕೊಟ್ರು.
ಎಲ್ಲಿ ಅದು?
ಅದು ಲೋಕಲ್ ಅಲ್ಲಿ ಮುಂಬೈಗಳು. ಅದು ಹಳೇ ಕತೆ. ಈಗ ಹೂವಪ್ಪ ಅಂತ ಇದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಎಡ್ಡವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡ್ಲಿಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿಗೆ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತಿದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲ್ಸೋದು ಅಂತ ಹೇಳಿ. ನಮ್ಮನ್ನು ಕಲಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಲಿಸಿದ್ದು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದ್ರು, ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪರೇಶ್ವರ,
ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ ನೇತ್ರಾವತಿ ಸೂಪರೇಶ್ವರ.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಗ ಅಲ್ವಾ?
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕು.
ಸರ್ಕಾರದ ಯಾವ್ದು ಇಲ್ಲ ಅಲ್ಲಿ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದಂತಾರ ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತೀನಿ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ, ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೊಡಿಸಿದ್ದಾರೆ. ಕೆಲವೊಂದು ಒಬ್ರಿಗೆ ಹೊಡೆದು ಮೂಕಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾಡಿನ ಹೊಗೆ ಹೋಯ್ತು ಅಂತ ಹೇಳಿ ಅವ್ರು ಗಲಾಟೆ ಮಾಡಿದ್ದಾರೆ. ಯಾರು ಸೂಪ್ರೇಸರು ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ. ಕಲ್ಲಲ್ಲಿ ಹೋದ್ರೆ ಲಾಸ್ಟ್ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತ ಸ್ವಾಮಿಗಳೆಲ್ಲ ಸೊರಿಯಾಗಿದ್ದಾರೆ. ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ, ಕಲ್ಲು ತಗೊಂಡು ಹೊಡೆದು ಹೊಡೆದು ಎಲ್ಲ ಅದು 3 ಹೋಟ್ಲಿದೆ, ಕಾಡಿಗೆ ಹೊಡಿದ್ದಾರೆ ಮುಂಬೈನವರೆಲ್ಲ, ಚೆಲ್ಲ ಬಲಿಯಾಗಿ ಕಾಡಿಗೆ ಹೋಗಿದ್ದೇವೆ. ಮತ್ತೆ ಅಷ್ಟು ಪಕ್ಕ ಅಲ್ಲಿ ಧರ್ಮಸ್ಥಳಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವರನ್ನು ನಿಲ್ಲಿಸಿ ಇವರು ಹೆಗ್ಗಡೆಯವರಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ, ಅಲ್ಲೇ ಹೊರಗೆ ಓಡಿಸಿದ್ರು. ಅಲ್ಲಿಂದ ಓಡಿಸಿದ್ದು ಕೇಳಿ ಓಡಿಸಿದ್ರು, ಒಳಗೆ ಅಯ್ಯಪ್ಪನವರು ಒಳಗೆ ಬಿಡ್ಲಿಲ್ಲ. ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ, ಈ ಕಡೆ ಪಾಂಬಳಕ್ಕೆ ಇಳಿಲಿಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಾಂಬಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಿರಕ್ಕೆ ಹೋಗ್ತದೆ.
ಹ್ಮ್
ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರು ಇದೆ, ಹೋಗ್ತಾ ಒಂದಿದೆ, ಆಚೆಯಿಂದ ಬರುವಾಗ ಫಸ್ಟ್ ಯಾರು ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ. ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ಊತಾಕಿದ್ರೆ 70 ಏನ 70, 74, 75 ಏನಾದಷ್ಟು ಊತಾಕಿದೆ ಹೆಣವನ್ನ.
ಹ್ಮ್ ಅದು ಸ್ಮಶಾನ ಅಲ್ಲ.
ಅದು ಸ್ಮಶಾನ ಅಲ್ಲ, ಆದ್ರೆ ನನ್ನನ್ನು ಅಲ್ಲಿ ಅದು ಅಲ್ಲಿ ಗಾಡಿ ಇದೆ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ, ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಒಂದು ಲೈನ್, ಈಗ ಒಂದು ಲೈನು, ಈ ಕಡೆಯಿಂದ ಒಂದು 7-8, ಆ ಕಡೆಯಿಂದ 7-8. ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ, ಅದನ್ನು ತೆಗೆಯೋದು, ಅಲ್ಲಿ ಗೊತ್ತಾಗ್ತದೆ, ಎಲುಬೆಲ್ಲ ಮೇಲೆ ಬರ್ತದೆ, ಅದನ್ನ ಹಾಕುದು. ಮತ್ತೆ ಅದು ಹಾಕುವಾಗ ನಾವು ನಾಡ್ದು ನೂಲು ಬರ್ತದೆ, ಈ ಕಡೆ ಊಟ ಹಾಕೋದು, ಅಲ್ಲಿ ಅಷ್ಟು ಏನೋ ಊಟ ಹಾಕುದು. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಒಳ್ಳೆ ಬದಿಯಲ್ಲೆಲ್ಲ ಹಾಕುದು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಮಿಟ್ರು ಶಾಲೆ ಹತ್ರ ಒಂದು ಈ ಕಡೆ ಭಟ್ರದು ಮನೆ, ಭಟ್ರ ಮನೆ, ದೇವರು ಪೂಜೆ ಮಾಡೋ ಭಟ್ರ ಮನೆ.
ಹ್ಮ್
ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಗೊತ್ತು. ಅವರು ಮೊದಲು ಧರ್ಮಸ್ಥಳ SDM ಅಲ್ಲಿ ಓದ್ತಾ ಇದ್ದಾರೆ ಮಗಳು.
ಎಲ್ಲಿ ಅದು? ಅಲ್ಲ, ಕಾಲೇಜ್ ಇದು ನೀವು ಏನೋ ಉಳ್ಳೋ ಜಾಗ ಎಲ್ಲಿ? ಭಟ್ರ ಮನೆಯಲ್ಲಿ ಅದು
ಬಾವಿ
ಎಲ್ಲಿ ಅದು?
ಅಲ್ಲಿ ಎಲ್ಮಿಟ್ರಿ ಶಾಲೆ ಇದೆ ನೋಡಿ,
ಹೈಸ್ಕೂಲ್ ಇದೆ ಅವ್ರದ್ದು.
ಆ ಶಾಲೆಯ ಹಿಂಬದಿಯಲ್ಲಿ ಈ ಹೈಸ್ಕೂಲ್ ಇಲ್ಲ, ಆ ಕಡೆ ಶಾಲೆ ಇದೆ ನೋಡಿ, ಆ ಶಾಲೆ ಹಿಂಬದಿಯಲ್ಲಿ ಅವ್ರದ್ದು ಮನೆ.
ಹಾ.
ಆ ಹುಡುಗಿ ಓದೋದು SDM ಕಾಲೇಜಲ್ಲಿ. ಇಲ್ಲಿ ಓದ್ತಾ ಇದ್ರು. ಎಂತ ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಹೆಣ ತೆಗ್ದೆ, ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಹೆಣ ತೆಗಿಬೇಕು ಅಂತ ಪೊಲೀಸ್ನವರು. ಅಲ್ಲಿ ಹೋಗುವಾಗ ಲಾಸ್ಟಿಗೆ ಏನೋ ತೆಗ್ದಾಯ್ತು, ಒಬ್ರು ಅಳುವುದಿಲ್ಲ. ಕೇಳಿದ್ರೆ ಹುಡುಗಿ ಫೇಲಾದ್ಲು ಅಂತ ಹೇಳ್ತಾರೆ. ಒಂದು ರವಕ್ಕೆ ನಮ್ಗೆ ಅಷ್ಟೇ ದಾವಣಿ.
ಎಲ್ಲಿ ಹುಡುಗಿ ಅದು?
ಧರ್ಮಸ್ಥಳದ ಹುಡುಗಿ, ಭಟ್ರ ಹುಡುಗಿ, ಭಟ್ರ ಹುಡುಗಿ.
ಧರ್ಮಸ್ಥಳದಲ್ಲಿ. ಅದನ್ನು ಸೂಸೈಡ್ ಅಂತ ಹೇಳಿ
ನಿಲ್ಸಿದ್ರು. ಎತ್ತ ಮೇಲೆ ಹಾಕಿದ್ರು ಅವರು. ಎಂತ ಮಾಡುವ ಫೋನ್ ಮಾಡಿದ್ರೆ ದಫನ್ ಮಾಡಿದ್ರೆ ಎಂತ ಭಟ್ರ ನಾನು ತೆಗೆದುಕೊಟ್ಟು ಬಂದೆ ಜನವನ್ನು. ಮತ್ತೆ ಆ ಬಾಹುಬಲಿ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ಹೆಂಗಸು ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು ಅಂತ ಕಾಣ್ತದೆ. ಅದೇ ಮಣ್ಣು ದಾರಿ ಇಳಿಯುವುದಂತೆ ನೋಡಿ, ಅಲ್ಲಿ ಒಂದು 3 ಬಂಡೆ ಹಾಗೆ ಇತ್ತು. ಆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು 2.5 ಫೀಟು.
ಈಗ ಸ್ಟೇಷನ್ ಇದೆ ಅದರ ಪಕ್ಕನ
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ ಮೇಲೆ ಬಾಹುಬಲಿ ಬೆಟ್ಟ ಈಗ ಟರ್ನ್ ಒಂದು ತಿರುಗುದಿದೆ, ಬಾಹುಬಲಿ ಬೆಟ್ಟದ ಟರ್ನ್.
ಬಾಹುಬಲಿ ಬೆಟ್ಟ ಮೇಲೆ
ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ, ಅಲ್ಲಿ ಒಂದು ಬದಿಯಲ್ಲಿ ಇತ್ತು ಹೆಂಗಸು.
ಹೌದು, ರಸ್ತೆ ಬದಿಯಲ್ಲಿ.
ರಸ್ತೆ ಬದಿಗೆ ಸ್ವಲ್ಪ ಒಳಗೆ
ಅದಕ್ಕೆ ಅಲ್ಲಿಗೆ ಗುಂಡಿದ್ರೆ ಅಲ್ಲಿಗೆ ಆಗುತ್ತೆ.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡದು. ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದ್ದಾರೆ. 2.5 ಫೀಟು ಮಣ್ಣು ಮಾಡಿದೆ ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ ಕೆಳಗಡೆ ಒಂದು ಸಂಘದ ಹತ್ರ ಭಟ್ರ ಹೋಟ್ಲ್ ಇದೆ. ಅಲ್ಲಿ ಒಂದು ಏನೋ ಸಿಕ್ತು, ಅದೊಂದು 14 ವರ್ಷ 12, 14, 12, 14 ವರ್ಷ ಹುಡುಗಿ ಇರಬೇಕು. ಪೆಟಿಕೋಟೆ ಹಾಕಿದ ಹುಡುಗಿ, ಚಡ್ಡಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ ಅವರು ಸೊಂಟಕ್ಕೆ ಕಟ್ಟಿನ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ.
ಸ್ವಂತಕ್ಕೆ
ಸೀರೆ ಉದ್ದಕ್ಕೂ ಇದೆ, ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ,
ಆ ಸೌಜನ್ಯ ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಈ ಕಡೆ, ಸಂಕ ಮನ್ನ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ, ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹೌದು. ಹಾ ಹಾ ಹಾ
ಅಲ್ಲಿ ಆ ಏನವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ. ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ, ಯಾರಿಲ್ಲ, ಮಣ್ಣು ಮಾಡಿ ಹಾಕಿದೆ.
ಪೊಲೀಸ್ ಇಲ್ಲ, ಯಾರಿಲ್ಲ.
ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ ಧರ್ಮಸ್ಥಳದ ಈ ಸಂಘದ ಹತ್ರ ಟರ್ನ್ ಒಂದು ತಿರುಗ್ತೀವಲ್ಲ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಉಂಟು ಈ ಸೈಡಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು 9 ಹೆಣಗಳನ್ನು ಊತಾಕಿದ್ರು ಒಂದೇ ಜಾಗದಲ್ಲಿ ಉದ್ದಕ್ಕೆ ಆ ಸೈಡಲ್ಲಿ 9 ಹೆಣಗಳು, ಎಲ್ಲ ಗೊತ್ತಿದೆ ಅಲ್ಲಿ.
ಹಾ, ಜಾಗ ಎಲ್ಲ ಗೊತ್ತಿದೆ ಈಗ ನಿಮಗೆ. ನಾನು ಹೇಳುದು, ಈ ತನಿಖೆ
ನನಗೆ ಯಾರಾದ್ರೂ ಗಣ್ಣಿದ್ದವರು ರಕ್ಷಣೆಗಿದ್ರೆ ನಾನು ಬೇಕಾದ್ರೆ ತೋರಿಸ್ತೇನೆ.
ಗನ್ನಲ್ಲ, ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲವನ್ನು ಖಂಡಿತ.
ಇಡೀ ನಿಮ್ಮ ಫ್ಯಾಮಿಲಿಗೆ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರು ಅವರು. ಇನ್ನೂ ಬರುವುದಿಲ್ಲ ಅವರು.
ಅಷ್ಟು
ಇನ್ನು ಅವ್ರ ಕತೆ ಮುಗೀತು.
ಆದ್ರೆ ಇವ್ರದ್ದು ಎಂತ ಅಂದ್ರೆ, ಆ ಹೆಣಗಳನ್ನು ಮಣ್ಣು ಮಾಡ್ತೀವಲ್ಲ, ಇವರು ಒಂದು ಪುರಸಭೆಯವರ ಇಲ್ಲ ಪಂಚಾಯತಿಯವರ, ಇವರು ತೆಗಿಬೇಕು.
ಯಾರಾದ್ರೂ ಬರಲಿ, ಪಂಚನಾಮೆ ಆಗ್ಲೇಬೇಕು.
ದೇವಸ್ಥಾನದವರು ಹೆಣವನ್ನು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ. ಆದ್ರೆ ನಾವು ಬಂದದ್ದು ದೇವಸ್ಥಾನ ಕೆಲಸ.
ಪಂಚರ್ ಅಂದ್ರೆ ಏನು?
ಪೊಲೀಸರು ಬರ್ಬೇಕು.
ಪಂಚನಾಮೆ ಅಂದ್ರೆ ಏನು?
ಅದೇ
ಸಾಕ್ಷಿ ಆಗ್ಬೇಕಂತೆ 5 ಜನ ಅಂತ.
ಆಗ್ಬೇಕು ನಿಜ.
5 ಜನ ಸಾಕ್ಷಿ ಆಗ್ಬೇಕಂತೆ ಪಂಚರುಗಳು.
ಸಾಕು.
ಒಂದು ಹೆಣವನ್ನು ಹೂಳ್ಬೇಕಾದ್ರೆ ಪಂಚನಾಮೆ ಆಗ್ಬೇಕು ಅಂತ ಯಾಕೆ ಹೇಳೋದು? ಪಂಚನಾಮೆ ಅಂದ್ರೆ ಏನು?
ಸೊ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿರೋದು ಚಿನ್ನಯ್ಯ ಮತ್ತು ಚಿನ್ನಯ್ಯ ಅವರ ಪತ್ನಿ ಹಾಗೂ ಸೌಜನ್ಯ ಪರ ಹೋರಾಟಗಾರರಾಗಿರೋ ಮಹೇಶ್ ಶೆಟ್ಟಿ ತಿಮರೋಡಿ. ಈ ಮೂವರನ್ನು ಕೂಡ ನೀವು ಈ ವಿಡಿಯೋಗಳಲ್ಲಿ ನೋಡಬಹುದು. ಈ ವಿಡಿಯೋವನ್ನ ಸೌಜನ್ಯ ಪರ ಹೋರಾಟಗಾರರಾಗಿರೋ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ರಿಲೀಸ್ ಮಾಡಿದ್ದಾರೆ ಅವರ ಇನ್ಸ್ಟಾಗ್ರಾಮ್ ಮೂಲಕ. ಧರ್ಮಸ್ಥಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹಲವಾರು ಮೃತದೇಹಗಳನ್ನ ಅಕ್ರಮವಾಗಿ ಹೂಳಲಾಗಿದೆ ಅಂತ ಸಾಕ್ಷಿ ದೂರುದಾರ ಚಿನ್ನಯ್ಯ ತಮ್ಮ ವಕೀಲರ ಮೂಲಕ ಈ ಹೇಳಿಕೆಯನ್ನ 2025ರ ಜೂನ್ 22ರಂದು ಮಾಧ್ಯಮಗಳಲ್ಲಿ ಬಿಡುಗಡೆ ಮಾಡಿದ್ದ. ಆ ನಂತರ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಎಸ್ಐಟಿ ರಚನೆ ಮಾಡಬೇಕು ಅಂತ ಈ ಕಡೆ ಒತ್ತಡಗಳು ಕೇಳಿಬಂದಾಗ ಸರ್ಕಾರ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಎಸ್ಐಟಿಯನ್ನ ರಚನೆ ಮಾಡಿತು. ಸದ್ಯ ಎಸ್ಐಟಿ ಎಲ್ಲಾ ಆಯಾಮಗಳಿಂದ ಈ ತನಿಖೆಯನ್ನ ನಡೆಸ್ತಾ ಇದೆ. ಚಿನ್ನಯ್ಯ ತೋರಿಸಿದ 16 ಜಾಗಗಳಲ್ಲಿ ಎಸ್ಐಟಿ ಉತ್ಖನನವನ್ನ ನಡೆಸಿದ್ರೂ ಕೂಡ 2 ಪಾಯಿಂಟ್ಗಳನ್ನ ಹೊರತುಪಡಿಸಿ ಇನ್ಯಾವುದೇ ಗುರುತು ಮಾಡಿರೋ ಸ್ಥಳಗಳಲ್ಲಿ ಮೂಳೆಗಳು ಅಥವಾ ಅಸ್ಥಿಪಂಜರಗಳು ಪತ್ತೆ ಆಗ್ಲಿಲ್ಲ. ಇನ್ನು ಎಸ್ಐಟಿ ಗುಂಡಿ ಅಗೆಯೋದನ್ನೇ ನಿಲ್ಲಿಸ್ತು. ಚಿನ್ನಯ್ಯನನ್ನ ಎಸ್ಐಟಿ ಬಂಧನ ಮಾಡಿದ ಕೂಡಲೇ ಮಾಧ್ಯಮಗಳು ಬುರುಡೆ ಗ್ಯಾಂಗ್ ಅಂತ ತುತ್ತೂರಿಯನ್ನ ಊದೋದಕ್ಕೆ ಶುರು ಮಾಡಿದ್ವು. ಅಷ್ಟಕ್ಕೆ ಸುಮ್ಮನಾಗದೆ ಚಿನ್ನಯ್ಯನ ಹಿಂದೆ ಒಂದು ದೊಡ್ಡ ಬುರುಡೆ ಗ್ಯಾಂಗ್ ಇದೆ, ಈ ಬುರುಡೆ ಗ್ಯಾಂಗ್ನಲ್ಲಿ ತಿಮರೋಡಿ, ಗಿರೀಶ್, ಸಮೀರ್ ಎಕ್ಸೆಟ್ರಾ ಎಕ್ಸೆಟ್ರಾ ಇದ್ದಾರೆ ಅಂತ ಪುಂಖಾನುಪುಂಖವಾಗಿ ಹೇಳ್ಕೊಂಡು ಆರೋಪ ಮಾಡೋದಕ್ಕೆ ಶುರು ಮಾಡಿದ್ವು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಬೆಳವಣಿಗೆಗಳ ನಡುವೆನೆ ಸೌಜನ್ಯ ಪರ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ವಿಡಿಯೋ ಮೂಲಕ ಅರ್ಥ ಮಾಡ್ಕೊಳ್ಬಹುದು ಚಿನ್ನಯ್ಯ ಮತ್ತು ತಿಮರೋಡಿ ಮೊದಲ ಭೇಟಿ ಇದೆ ಅಂತ. ಚಿನ್ನಯ್ಯನೇ ತಿಮರೋಡಿ ಅವರ ಮನೆಗೆ ಹೋಗಿ ಆದ ಘಟನೆಗಳ ಬಗ್ಗೆ ವಿವರಿಸಿರೋದನ್ನ ನೀವಿಲ್ಲಿ ನೋಡಬಹುದು. ತಿಮರೋಡಿ ಅವರ ಮನೆಯಲ್ಲಿ 2 ವರ್ಷದ ಹಿಂದೆ ಭೇಟಿಯಾಗಿದ್ದ ವಿಡಿಯೋ ಇದಾಗಿದೆ. ಹೌದು, 2023ರಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಬಂದ ಸಮಯದಲ್ಲಿ, ಅಂದ್ರೆ 2023ರ ಆಗಸ್ಟ್ನಲ್ಲಿ ಚಿನ್ನಯ್ಯ ತಿಮರೋಡಿ ಅವರನ್ನ ಭೇಟಿ ಮಾಡಿದ್ದ. ಈ ವೇಳೆ ಹೆಣಗಳನ್ನ ಹೂತ ಬಗ್ಗೆ ಚಿನ್ನಯ್ಯ ಅಲ್ಲಿ ಹೇಳಿದಾನೆ. ಗುಂಡಿ ತೆಗೆದು ಹೆಣವನ್ನ ಹೂಳ್ತಾ ಇದ್ದೆ, ನೇತ್ರಾವತಿ ಸ್ನಾನಘಟ್ಟ ಸರ್ಕಾರಿ ಜಾಗ ಅಂದವರಿಗೆ ರಕ್ತ ಬರೋ ಹಾಗೆ ನನ್ನ ಹತ್ತಿರ ಹೊಡೆಸ್ತಾ ಇದ್ರು. ಒಂದು ಹೆಣವನ್ನ ಹೂಳುವಾಗ ಡಾಕ್ಟರ್ಗಳು ಬರದೆ ಕಂಪೌಂಡರ್ ಪೋಸ್ಟ್ ಮಾರ್ಟಮ್ ಮಾಡಿದ್ದ. ಯಾವ ಕಾನೂನು ಪ್ರಕ್ರಿಯೆಯೂ ಕೂಡ ನಡೆದಿಲ್ಲ. ನಮಗೆ ಹಲವು ರೀತಿಯಿಂದ ಅನ್ಯಾಯವನ್ನ ಮಾಡಿದ್ದಾರೆ ಅಂತ ಸ್ಫೋಟಕ ಅಂಶಗಳನ್ನ ಈ ವೇಳೆ ಚಿನ್ನಯ್ಯ ಬಿಚ್ಚಿಟ್ಟಿದ್ದ. ಮುಂದುವರೆದು ಮಾತನಾಡಿದ ಚಿನ್ನಯ್ಯ, ಸೌಜನ್ಯ ಅತ್ಯಾಚಾರ ಕೊಲೆ ವಿಚಾರ ನಾವು ಬೇರೆ ಕಡೆ ಮಾತನಾಡ್ತೇವೆ ಅಂತ ನಮ್ಮನ್ನ ಜಾಗ ಖಾಲಿ ಮಾಡಿಸಿದ್ರು. ಧರ್ಮಸ್ಥಳದವರ ಸೂಚನೆ ಮೇರೆಗೆ ಹಲವರಿಗೆ ನಾನು ಹೊಡೆದಿದ್ದೇನೆ, ಹಲ್ಲೆ ಮಾಡಿದ್ದೇನೆ. ಇದು ನನ್ನ ಕೆಲಸ ಆಗಿರ್ಲಿಲ್ಲ, ಆದ್ರೆ ಅವರ ಸೂಚನೆಯಂತೆ ನಾನು ಇದನ್ನ ಮಾಡಿದ್ದೀನಿ. ನನಗೂ ಕೂಡ ಅನ್ಯಾಯವನ್ನ ಮಾಡಿದ್ದಾರೆ. ಹೌದು, ಧರ್ಮಸ್ಥಳದವರು 3.5 ಲಕ್ಷ ರೂಪಾಯಿ ನನಗೆ ಕೊಡಬೇಕಾಗಿದೆ. ಸೌಜನ್ಯ ಪ್ರಕರಣ ಬಳಿಕ ನಮ್ಮನ್ನ ಕಳುಹಿಸೋದಕ್ಕೆ 6 ಕಟ್ಟು 500 ರೂಪಾಯಿ ನೋಟನ್ನ ತಂದಿದ್ರು. ಇದರಲ್ಲಿ 2 ಕಟ್ಟು ನನಗೆ, ಪತ್ನಿ, ಭಾವ ಸೇರಿದಂತೆ ಇತರರಿಗೆ ನೀಡಿ 2014ರಲ್ಲಿ ನಮ್ಮನ್ನ ಕಳಿಸಿದ್ರು. ಗೊಮ್ಮಟ ಮತ್ತು ಪಾಂಗಳ ರಸ್ತೆಯ ಬಳಿ ತಳ್ಳುವ ಗಾಡಿಯಲ್ಲಿ ಹೆಣಗಳನ್ನ ಕೊಂಡೊಯ್ದು 70ರಿಂದ 75 ಹೆಣಗಳನ್ನ ಹೂತ್ ಹಾಕಿದ್ದೀನಿ. ಸ್ಮಶಾನ ಅಲ್ಲದೇ ಇರೋ ಜಾಗದಲ್ಲಿ ಹೆಣಗಳನ್ನ ಹೂತಿದ್ದೀನಿ. ಇನ್ನು ಭಟ್ರು ಮಗಳು ದೇಹವನ್ನು ಕೂಡ ನಾನು ಹೂತ್ ಹಾಕಿದ್ದೀನಿ ಅಂತ ಚಿನ್ನಯ್ಯ ಹೇಳ್ಕೊಂಡಿರೋದು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಈ ವಿಡಿಯೋ ಬಿಡುಗಡೆ ಮಾಡಿದ ಬಳಿಕ ಈ ವಿಡಿಯೋ ಕುರಿತು ಬರೆದುಕೊಂಡಿರೋ ತಿಮರೋಡಿ ಅವರು, ವರ್ಷಗಳ ಹಿಂದೆ ಚಿನ್ನಯ್ಯ ಮತ್ತು ಆತನ ಹೆಂಡತಿ ತಾವಾಗಿನೇ ಮನೆಗೆ ಬಂದು ಅಲ್ಲಿ ಆದ ಅನ್ಯಾಯದ ಬಗ್ಗೆ ಹೇಳ್ಕೊಂಡ್ರು. ಯಾವ ಷಡ್ಯಂತ್ರನೂ ಇಲ್ಲ, ಯಾರ ಬೆದರಿಕೆನೂ ಇಲ್ಲ. ಆತನೇ ಬಿಚ್ಚಿಟ್ಟ ಬೆಚ್ಚಿ ಬೀಳುವ ವಿಚಾರಗಳು ತಾಳ್ಮೆಯಿಂದ ಕಾದು ನೋಡಿ ನೀವೇ ನಿರ್ಧಾರ ಮಾಡಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬರ್ಕೊಂಡಿದ್ದಾರೆ. ಸೊ ನೋಡಿದ್ರಲ್ಲ, ಚಿನ್ನಯ್ಯ ಬಂದ ಬಳಿಕ ಈ ತನಿಖೆ ಆರಂಭದ ಬಳಿಕ ಇದೆಲ್ಲ ಷಡ್ಯಂತ್ರ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಚಿನ್ನಯ್ಯನ ಈ ಬುರುಡೆ ಗ್ಯಾಂಗ್ ಕರೆದುಕೊಂಡು ಬಂದಿದೆ, ಆತನ ಬಾಯಿಯಿಂದ ಈ ಬುರುಡೆ ಗ್ಯಾಂಗ್ ಸುಳ್ಳನ್ನ ಹೇಳಿಸ್ತಾ ಇದೆ, ಇದು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ. ಅವರು ಹೇಳಿಕೊಟ್ಟ ಸುಳ್ಳನ್ನ ಚಿನ್ನಯ್ಯ ಎಲ್ಲ ಕಡೆನೂ ಕೂಡ ಹೇಳ್ಕೊಂಡು ಬಂದಿದ್ದಾನೆ, ಬರ್ತಾ ಇದ್ದಾನೆ. ಈಗ ಬಂಧನವಾದ ಬಳಿಕ ತಪ್ಪೊಪ್ಕೊಂಡಿದ್ದಾನೆ. ಇದಕ್ಕೆಲ್ಲ ಕಾರಣ ಈ ಬುರುಡೆ ಗ್ಯಾಂಗ್ ಅಂತ ಪುಂಖಾನುಪುಂಖವಾಗಿ ಹೇಳ್ತಾ ಆರೋಪವನ್ನ ಮಾಡ್ತಾ ಇದ್ರು. ಆದ್ರೆ ಸತ್ಯ ಏನು? ತಿಮರೋಡಿ ಅವರು ಚಿನ್ನಯ್ಯ ಭೇಟಿಯಾದ ವಿಡಿಯೋಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸದ್ಯ 3 ವಿಡಿಯೋಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಹಲವಾರು ಚರ್ಚೆಗಳನ್ನ ಹುಟ್ಟುಹಾಕಿದೆ. ಯಾಕಂದ್ರೆ ತಿಮರೋಡಿ ಮುಂದೆ ಮತ್ತು SIT ಮುಂದೆ ಚಿನ್ನಯ್ಯ ಹೇಳಿದ್ದು ದಾಳಿ ಆಗ್ತಾ ಇದೆ. ಆದ್ರೆ ಹೀಗೆ ಹೇಳಿ ಚಿನ್ನಯ್ಯ ಸಡನ್ ಆಗಿ ಉಲ್ಟಾ ಹೊಡಿತಾ ಇರೋದು ಯಾಕೆ? ಉಲ್ಟಾ ಹೊಡೆದಿದ್ ಯಾಕೆ? ಚಿನ್ನಯ್ಯನೇ ಮಹೇಶ್ ಶೆಟ್ಟಿ ತಿಮರೋಡಿಯವರ ಬಳಿ ಬಂದು ಈ ರೀತಿ ಹೇಳಿದಾನೆ. ಈ ರೀತಿ ಹೇಳಿ ಈಗ ಉಲ್ಟಾ ಹೊಡೆದಿದ್ಯಾಕೆ? ಈತನ ಉದ್ದೇಶ ಏನು? ಬಂಗ್ಲೆಗುಡ್ಡದಲ್ಲಿ ಮೇಲ್ನೋಟಕ್ಕೆ ಅಷ್ಟೊಂದು ಅಸ್ಥಿಪಂಜರಗಳು ಸಿಕ್ಕಿರುವಾಗ ಚಿನ್ನಯ್ಯ ತೋರಿಸಿದ ಸ್ಥಳಗಳಲ್ಲಿ ಮೂಳೆಗಳು, ಅಸ್ಥಿಪಂಜರಗಳು ಯಾಕೆ ಸಿಗ್ಲಿಲ್ಲ? ಅಂದ್ರೆ ಚಿನ್ನಯ್ಯ ಸರಿಯಾದ ಸ್ಥಳಗಳನ್ನ ತೋರಿಸ್ಲಿಲ್ವಾ? ಈ ವಿಡಿಯೋ ನೋಡಿದ್ರೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ಚಿನ್ನಯ್ಯನೇ ತಿಮರೋಡಿ ಅವರು ಇರೋ ಸ್ಥಳಕ್ಕೆ ಹೋಗಿ ಅವರನ್ನ ಭೇಟಿ ಮಾಡಿ ತನ್ನ ಸಮಸ್ಯೆಗಳನ್ನ ಚಿನ್ನಯ್ಯ ತಿಮರೋಡಿ ಅವರ ಮುಂದೆ ಹೇಳ್ಕೊಂಡಿದ್ದಾನೆ. ಹೀಗಿರುವಾಗ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇರೋದು ಸತ್ಯ ಅಲ್ಲ, ಇದು ಅಪ್ಪಟ ಸುಳ್ಳು. SIT ತನಿಖೆ ಬಳಿಕ ಸತ್ಯ ಯಾರ್ದು, ಸುಳ್ಳು ಯಾರ್ದು, ಯಾರು ಅಪರಾಧಿಗಳು ಅನ್ನೋದು ಹೊರಬೀಳುತ್ತೆ. ಈ ಸಮಯ ಕೂಡ ದೂರ ಏನು ಉಳಿದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.